ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಆವರಣ ಕೃತಿಯನ್ನ ಮತ್ತೆ ಮುಂದುವರಿಸೋಣ. ಶಾಸ್ತ್ರಿಗಳ ಮಗಳು ಅರುಣ ಸಲ್ಮಾ ಆಗ್ತಾಳೆ. ಅವಳನಿಗೆ ಲಕ್ಷ್ಮಿಯ ಮಗ ನಜೀರ್ ಜೊತೆಗೆ ಮದುವೆ ಆಗುತ್ತೆ. ಅವರು ಸೌದಿಗೆ ಹೊರಟೋಗ್ತಾರೆ. ಆದರೆ ಪ್ರೊಫೆಸರ್ ಶಾಸ್ತ್ರಿ ಅವರಿಗೆ ತಮ್ಮ ಮಗಳ ಒಂದು ಭದ್ರತೆಯ ಬಗ್ಗೆ ಆತಂಕ ಇದ್ದೇ ಇರುತ್ತೆ. ಸಿವಿಲ್ ಮದುವೆ ಮಾಡ್ಕೊಳ್ಳಿಲ್ಲ ಅವರು ಅನ್ನೋ ಒಂದು ಆತಂಕ ಕಾಡ್ತಾ ಇರುತ್ತೆ. ಜೊತೆಗೆ ಹಿಂದೊಮ್ಮೆ ತಾವು ತಮ್ಮ ಹಳ್ಳಿಗೆ ಹೋಗಿದ್ದಾಗ ತಾಯಿ ಮತ್ತು ತಂದೆ ಇಬ್ಬರು ಈತ ಗೋಮಾಂಸದ ಭಕ್ಷಣೆ ಮಾಡ್ತಾ ಇದ್ದಿದ್ರಿಂದ ಇವರನ್ನ ತಿರಸ್ಕಾರ ಮಾಡಿದ್ದು ಗೊತ್ತಾಗತ್ತೆ. ಇವ್ರಿಗೆ ಇದೆಲ್ಲ ಹೇಗೆ ಗೊತ್ತಾಗತ್ತೆ ಅಂತ ಕಂಡಿಡ್ಕೊಂಡಾಗ, ಯೋಚನೆ ಮಾಡಕ್ ಶುರು ಮಾಡಿದಾಗ ಲಕ್ಷ್ಮಿಯ ತಂದೆ ಆಗಿದ್ದ ನರಸಿಂಹಪ್ಪ ಅವರೇನೆ ಇದನ್ನೆಲ್ಲ ಹೇಳಿರಬಹುದು ಅಂತ ಗೊತ್ತಾಗತ್ತೆ. ಅದಕ್ಕೆ ಕಾರಣ ಲಕ್ಷ್ಮಿ ಮುಸ್ಲಿಂಗೆ ಮತಾಂತರ ಆಗಿ ಅವಳು ಮದುವೆ ಆಗಿದ್ದು ಈತನ ಕಾರಣದಿಂದ ಅಂತ ಅವ್ರಿಗೆ ಒಂದು ರೀತಿಯ ಇವ್ರ ಮೇಲೆ ಅಸಹನೆ, ಅಸಡ್ಡೆ ಕೂಡ ಇರುತ್ತೆ. ಹಾಗಾಗಿ ಈ ಹಿಂದೂ ಧರ್ಮಿಗಳನ್ನ ಬದಲಾಯಿಸೋದು ಕಷ್ಟ. ಅವರು ಯಾವುದೋ ಒಂದು ನಂಬಿಕೆಗೆ ಜೋತು ಬಿದ್ದು ಬಿಟ್ಟಿರ್ತಾರೆ. ಗೋಮಾಂಸ ತಿನ್ನೋದ್ರಲ್ಲಿ ಏನ್ ತಪ್ಪು ಅಂತ ಈ ತರದ ಯೋಚನೆ ಪ್ರೊಫೆಸರ್ದಾಗಿರುತ್ತೆ. ಈ ಪ್ರೊಫೆಸರ್ಗೆ ಅಮೆರಿಕದಿಂದ ಒಂದು ಸಂದೇಶ ಬಂದಿರುತ್ತೆ. ಬೇರೆ ಬೇರೆ ದೇಶಗಳ ವೈಚಾರಿಕ ಪ್ರವೃತ್ತಿಗಳ ಸಮೀಕ್ಷೆ ಮಾಡಿಸುವಂತಹ ನಮ್ಮ ಕಾರ್ಯ ಯೋಜನೆ ಅಡಿಯಲ್ಲಿ ನೀವು ಒಂದೆರಡು ತಿಂಗಳು ಅವಧಿಗೆ ಆ ಭೇಟಿ ಕೊಟ್ಟು ಆಧುನಿಕ ಭಾರತದ ವೈಚಾರಿಕ ಪ್ರವೃತ್ತಿಗಳ ಬಗ್ಗೆ ವಾರಕ್ಕೊಂದೆರಡು ಉಪನ್ಯಾಸ ಕೊಡಬೇಕು, ಸಾಧ್ಯವಾ ಅಂತ ಕೇಳಿರ್ತಾರೆ. ಈ ತಕ್ಷಣ ಹೊರಟು ಬಂದರೂ ನಮ್ಗೆ ಅನುಕೂಲನೇ ಅಂತ ಹೇಳ್ಬಿಟ್ಟು ಈಶಾನ್ಯ ವಿಶ್ವವಿದ್ಯಾಲಯದವರು ಕೇಳಿರ್ತಾರೆ. ಈ ಆಮಂತ್ರಣದ ಹಿಂದೆ ಇರೋದು ತಮ್ಮ ವೈಚಾರಿಕ ಗೆಳೆಯಾದ ಟಾಮ್ ಅನ್ನೋದು ಅವ್ರಿಗೆ ತಕ್ಷಣ ಹೊಳೆಯುತ್ತೆ. ಅಮೆರಿಕೆಯ ವಿಶ್ವವಿದ್ಯಾಲಯಗಳಲ್ಲಿ ವಾಮಪಂಥೀಯ ವಿಚಾರಗಳನ್ನು ಹುಟ್ಟುಹಾಕಿ ಬೆಳೆಸೋದ್ರಲ್ಲಿ ಆತ ನಿರತನಾಗಿದ್ದವನು. ಹಿಂದೊಮ್ಮೆ ಸಿಕ್ಕಿದ್ದಾಗ ಇದನ್ನೇ ಕೇಳಿದ್ದ ಅನ್ನೋದು ಕೂಡ ಪ್ರೊಫೆಸರ್ಗೆ ನೆನಪಾಗುತ್ತೆ. ಅವ್ರಿಗೂ ಬೇಸರವಾಗಿರುತ್ತೆ. ಅಮೆರಿಕಕ್ಕೆ ಹೋಗಿ ಬಂದರೆ ಬೇಸರ ಕಳೆಯುತ್ತೆ, ಜೊತೆಗೆ ಡಾಲರು ಸಿಕ್ಕತ್ತೆ, ಅದರಿಂದ ಕಾರನ್ನು ಬದಲಾಯಿಸ್ಬೋದು ಅನ್ನೋ ಒಂದು ಯೋಚನೆ ತಕ್ಷಣ ಹೊಳೆಯುತ್ತೆ. ಆದರೆ ಇಷ್ಟೊತ್ತಿಗಾಗಲೇ ಬನಾರಸ್ಸಲ್ಲಿ ನಡೆಯುವ ಒಂದು ಕಾರ್ಯಾಗಾರದಲ್ಲಿ ಹಿರಿಯ ಸಂಪನ್ಮೂಲ ವ್ಯಕ್ತಿಯಾಗಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ. ಅದೇನು ಅಂತಹ ಉತ್ತೇಜಕ ಅನುಭವವೇನಲ್ಲ. ಆದರೆ ಇಂತಹ ಎಷ್ಟೋ ಕಾರ್ಯಾಗಾರಗಳಲ್ಲಿ ಮಾಡಿರೋ ಭಾಷಣಗಳನ್ನು ಪುನರಾವರ್ತನೆ ಮಾಡಬೇಕು. ತರಬೇತಿಗೆ ಅಂತ ಕರ್ಕೊಂಡು ಬಂದಿರೋ ಹುಡುಗರು, ಯುವಕರು, ವಯಸ್ಕರು ಕೂಡ ಒಂದೇ ಥರದ ಪ್ರಶ್ನೆಗಳನ್ನೇ ಕೇಳ್ತಾರೆ. ಅವರು ಬರ್ತಾರೆ, ಹಾಗಾಗಿ ಅದನ್ನು ಒಪ್ಕೊಂಡ ಮೇಲೆ ಬರೋದಿಲ್ಲ ಅಂದರೆ ಅಲ್ಲಿ ಅಸಮಾಧಾನ ಶುರು ಆಗತ್ತೆ. ತನ್ನ ವಿರುದ್ಧ ಅಪಪ್ರಚಾರನು ಪ್ರಾರಂಭ ಆಗಬಹುದು ಅನ್ನೋ ಒಂದು ಎಚ್ಚರಿಕೆ ಇವರಿಗೆ ಹುಟ್ಕೊಳ್ಳುತ್ತೆ. ಇದನ್ನು ಮುಗಿಸ್ಕೊಂಡು ಆಮೇಲೆ ಅಮೆರಿಕಕ್ಕೆ ಹೋಗಬಹುದಾದ ತಾರೀಕನ್ನು ನಿರ್ಧರಿಸಕ್ಕೆ ಅಂದ್ಬಿಟ್ಟು ಕ್ಯಾಲೆಂಡರ್ ನೋಡ್ತಾ ಕೂತ್ಕೊಂಡಿರ್ತಾರೆ.
ವಿಶೇಷವಾದ ಉಪನ್ಯಾಸಗಳನ್ನು ಕೊಡಲಿಕ್ಕೆ ಅಂತಲೇ ಅಮೆರಿಕದ ಪ್ರತಿಷ್ಠಿತ ಈಶಾನ್ಯ ವಿಶ್ವವಿದ್ಯಾಲಯ ಪ್ರೊಫೆಸರ್ ಶಾಸ್ತ್ರಿಗಳನ್ನ ಆಮಂತ್ರಣ ಮಾಡಿದೆ ಅನ್ನೋ ವಿಚಾರವನ್ನ ಇಲ್ಲಿಯ ಪತ್ರಿಕೆಗಳಿಗೆ ಸುದ್ದಿಯಾಗಿ ಕೊಡಬೇಕು ಅನ್ನೋ ಒಂದು ಯೋಚನೆ ಅವ್ರಿಗೆ ಹೊಳೆಯುತ್ತೆ. ಮಗ ತನ್ನ ಉದ್ಯಮದಲ್ಲಿ ಎಷ್ಟೇ ಚೆನ್ನಾಗಿ ಬೆಳೀತಿರ್ಲಿ, ಇವರು ಅವನಿಗೆ ತಮ್ಮ ಪ್ರಭಾವ ಬೀರಿ ಎಷ್ಟೇ ಸಹಾಯ ಮಾಡ್ತಿದ್ರು ಕೂಡ ಅವನಿಂದ ಒಂದೇ ಒಂದು ರೂಪಾಯಿ ಕೂಡ ಪ್ರೊಫೆಸರ್ ಇಸ್ಕೊಂತಿರ್ಲಿಲ್ಲ. ಮಗನಿಂದ ಇಸ್ಕೊಂಡ್ರೆ ತಮ್ಮ ತೂಕಕ್ಕೆ ಕಡಿಮೆ ಆಗತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿ ಇತ್ತು. ಅವನನ್ನ ಭೇಟಿ ಆಗ್ಬೇಕು, ಬಿಸಿನೆಸ್ಸಿನ ಯೋಗಕ್ಷೇಮ ಏನಾದರೂ ವಿಚಾರಿಸ್ಬೇಕು, ಸಹಾಯ ಏನಾದರೂ ಬೇಕಾ ಕೇಳಬೇಕು, ಆದರೆ ಎಂದೂ ಅವನಿಂದ ಸಹಾಯ ಪಡಿಬಾರ್ದು. ಎಲಿಜಬೆತ್ ಏನೋ ಆಗಾಗ ತನ್ನ ಮಗನಿಂದ ಹಣ ಇಸ್ಕೊಂತಾಳೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಜೊತೆಗೆ ಈ ಹೆಂಗಸರಿಗೆ ಆತ್ಮಾಭಿಮಾನ ಕಡಿಮೆ ಅಂತ ಕೂಡ ಅನ್ಕೊಂತಾರೆ. ಆದ್ರೆ ಈ ಮಾತನ್ನ ಬಹಿರಂಗವಾಗಿ ಹೇಳಿದ್ರೆ ಸ್ತ್ರೀವಾದಿಗಳು ಎದುರು ಬೀಳ್ತಾರೆ ಅನ್ನೋ ಎಚ್ಚರ ಕೂಡ ಅವ್ರಿಗಿರುತ್ತೆ. ಅಥವಾ ಈ ಎಲಿಜಬೆತ್ಗೂ ಕೂಡ ಸ್ವಂತ ಆದಾಯ ಅಂತ ಇದ್ರೆ ಹೆಚ್ಚಿನ ಆತ್ಮಗೌರವ ಇರ್ತಿತ್ತೇನೋ, ಆಗ ಅವಳು ಮಗನ ಹತ್ರ ಇಸ್ಕೊಂತಿರ್ಲಿಲ್ವೇನೋ ಅನ್ನೋ ಒಂದು ಆಯಾಮನು ಕಾಣಿಸುತ್ತೆ. ಸ್ವಂತ ಆದಾಯ ಇದ್ರೆ ನನ್ನ ಜೊತೆ ಇರದೆ ಬೇರೆನೇ ಆಗ್ತಾ ಇದ್ಲೇನೋ ಅನ್ನೋ ಒಂದು ಸಂಭವ ಕೂಡ ಕಾಣಿಸ್ಕೊಂಡಾಗ ಇಲ್ಲ, ಅವಳು ಕ್ಯಾಥೋಲಿಕ್ ಅನ್ನೋ ನೆನಪು ಕೂಡ ಆಗತ್ತೆ. ಎತ್ತೆತ್ತಲೋ ಹೋಗ್ತಿದ್ದ ಮನಸ್ಸನ್ನ ಗುರಿ ಇಟ್ಟು ಹಿಡಿದು ಮೂಲ ಪ್ರಶ್ನೆಗೆ ಮತ್ತೆ ಹೋಗ್ತಾರೆ. ಅಷ್ಟರಲ್ಲಿ ಸುಮಾರು 30 ವಯಸ್ಸಿನ ಒಂದಿಬ್ಬರು ವಿಚಾರವಾದಿಗಳು ಪ್ರೊಫೆಸರರನ್ನ ಕಾಣ್ಲಿಕ್ಕೆ ಅಂತ ಬರ್ತಾರೆ. ಇಬ್ಬರದೂ ಆಕರ್ಷಕವಾದ ಚೋಟ ಗಡ್ಡ ಇರುತ್ತೆ, ಕೆದರಿದ ಕ್ರಾಪ್ ಬಿಟ್ಕೊಂಡಿರ್ತಾರೆ, ದೊಗಲೆ ಶರ್ಟು ಜೀನ್ ಧರಿಸಿರ್ತಾರೆ. ಕರ್ನಾಟಕದಲ್ಲಿ ಒಂದು ಪ್ರಚಂಡವಾದಂತಹ ವಿಚಾರವಾದಿ ಸಮ್ಮೇಳನ ನಡೆಸೋದು ಅವ್ರ ಗುರಿಯಾಗಿರುತ್ತೆ. ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಪ್ರೊಫೆಸರ್ ಶಾಸ್ತ್ರಿಗಳನ್ನ ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಅವರು ಬಂದಿರ್ತಾರೆ. ಅವರು ಇವರಿಗೆ ಅಪರಿಚಿತರೇನೂ ಅಲ್ಲ. ಸಾಂಸ್ಕೃತಿಕ, ಬೌದ್ಧಿಕ ಮತ್ತು ಪ್ರಗತಿಪರ ಅಂತ ಹೇಳ್ಕೊಳ್ಳೋ ಚಳವಳಿಯಲ್ಲಿ ಇರುವಂತಹ ಯಾರೂ ಪ್ರೊಫೆಸರರಿಗೆ ತಿಳಿದಿರುವ ಅವರ ಆಶೀರ್ವಾದನ ಪಡೆಯೋಕೆ ಅಪೇಕ್ಷಿಸಿ ಪಡೆದೇ ಇರುವಂತಹ ಸಂಭವ ಇರಲೇ ಇಲ್ಲ. ಅಂದ್ರೆ ಪ್ರತಿಯೊಬ್ಬರು ಬರ್ತಾ ಇದ್ರು. ಅವರು ಬಂದು ಕೂತ್ಕೊಂತಾರೆ, ತಮ್ಮ ಉದ್ದೇಶವನ್ನು ಹೇಳ್ಕೊಂತಾರೆ. ಆನಂತರ ಪ್ರೊಫೆಸರರು ಯುರೋಪ್ ಹೇಗೆ ವಿಚಾರ ಶಕ್ತಿಯನ್ನು ಬೆಳೆಸ್ಕೊಳ್ತು, ಅಲ್ಲಿಂದ ಮುಂದೆ ಅದು ಹೇಗೆ ಶಕ್ತವಾಯಿತು, ಇಡೀ ಜಗತ್ತನ್ನ ಆಕ್ರಮಿಸ್ಕೊಂತು, ಹಾಗಾಗಿ ವಿಚಾರನೇ ಶಕ್ತಿ, ವಿಚಾರಹೀನತೆನೇ ದೌರ್ಬಲ್ಯ ಅನ್ನೋದನ್ನೆಲ್ಲ ವಿಶ್ಲೇಷಣೆ ಮಾಡಿ ಸೈದ್ಧಾಂತಿಕ ಪ್ರಸ್ತಾವನೆಯನ್ನ ಹೇಳಕ್ಕೆ ಶುರು ಮಾಡ್ತಾರೆ. ಬಂದಿದ್ದ ಯುವಕರು ಅವ್ರಿಗೆ ಸಿಗರೇಟನ್ನ ಕೊಟ್ಟು ತಾವು ಕೂಡ ಹಚ್ಚಲಿಕ್ಕೆ ಅಂತ ಅನುಮತಿಯನ್ನ ಕೇಳ್ತಾನೆ ಕೂಡ ಮರೀತಾರೆ.
ಅವರು ಇವ್ರ ಮಾತನ್ನೇ ಗಮನ ಇಟ್ಟು ಕೇಳ್ತಾ ಇರ್ತಾರೆ. ಆ ಸಮಯದಲ್ಲಿ ಫೋನ್ ಬಾರಿಸುತ್ತೆ. ನೋಡಿ, ಅನುಕೂಲಕ್ಕೆ ಅಂತ ಹಾಕ್ಕೊಂಡಿರೋ ಫೋನು ಹೇಗೆ ನಮ್ಮ ಏಕಾಗ್ರತೆಗೆ ಭಂಗ ತರುತ್ತೆ ಅಂತ ಅನ್ಕೊಂತಾನೆ ಅವರು ಫೋನ್ ಎತ್ತುತ್ತಾರೆ. ಆ ಕಡೆಯಿಂದ ಲಕ್ಷ್ಮಿ ಮಾತಾಡ್ತಾ ಇರ್ತಾಳೆ. ಸರ್, ನಾನು ಕುಣಿಗಲ್ಲಿಂದ ಮಾತಾಡ್ತಾ ಇದ್ದೀನಿ, ನಿಮ್ಮ ತಾಯಿ ತೀರ್ಕೊಂಡ್ರು ಅಂತೇಳಿ ಆಕೆ ಹೇಳಿದಾಗ, ಹಾ ವಾಟ್, ನಿಜನಾ ಇದು ಅಂತ ಇವರು ಹತಪ್ರಭರಾಗ್ತಾರೆ. ಏನಾಗಿತ್ತು ಅಂತ ಕೇಳಿದಾಗ, ಇತ್ತೀಚೆಗೆ ಆರೋಗ್ಯ ಸರಿ ಇರಲಿಲ್ಲ, ಊರಿನಲ್ಲಿ ವೈದ್ಯಕೀಯ ಸೌಲಭ್ಯ ಇಲ್ಲ ಅಂದ್ಬಿಟ್ಟು ವಿಶಾಲಾಕ್ಷಮ್ಮ ಅಂದರೆ ನಿಮ್ಮ ಅಕ್ಕ ಅವರು ತುಮಕೂರಿಗೆ ಕರ್ಕೊಂಡು ಹೋಗಿದ್ರು. ಒಂದು ತಿಂಗಳಿಂದ ಅಯ್ಯ ಅವರು ಕೂಡ ಅಲ್ಲೇ ಇದ್ರು. ಸ್ವಲ್ಪ ಹೃದಯದ ತೊಂದರೆ ಇತ್ತಂತೆ. ಈ ವಯಸ್ಸಲ್ಲಿ ಬೇರೆ ಏನು ಮಾಡೋಕ್ಕಾಗಲ್ಲ ಅಂತ ಡಾಕ್ಟರ್ ಹೇಳಿದ್ರಂತೆ. ದಹನ ಮಾಡೋಕ್ಕೆ ಯಾರು ಅನ್ನೋ ಮಾತು ಬಂದಾಗ ಅಳಿಯ ಕೂಡ ಮಗನ ಸಮಾನನೇ, ಹಿರಿಯ ಅಳಿಯನೇ ಮಾಡಲಿ ಅಂತ ಅಯ್ಯನವರು ಹೇಳಿ ಮಾಡಿಸಿದ್ರಂತೆ. ತಿಥಿ ಕರ್ಮವನ್ನ ಊರಲ್ಲಿ ಇಟ್ಕೊಂಡಿದ್ದಾರೆ. ಮೀನಾಕ್ಷಿ, ಜಲಜಾಕ್ಷಿ ಅವ್ರ ಗಂಡಂದ್ರು, ಮಕ್ಕಳು ಎಲ್ಲರೂ 7ನೇ ದಿನದ ಹೊತ್ತಿಗೆ ಬರ್ತಾರಂತೆ. ವಿಶಾಲಾಕ್ಷಮ್ಮ ಮತ್ತು ಅವ್ರ ಗಂಡ ಇಲ್ಲೇ ಇದ್ದಾರೆ. ಇವತ್ತು ಬೆಳಗ್ಗೆ ನಿಮ್ಮ ಅಕ್ಕ ವಿಶಾಲಾಕ್ಷಮ್ಮನೇ ನಮ್ಮ ಮನೆಗೆ ಬಂದರು. ನೀನಾದರೂ ಅವನಿಗೊಂದು ಫೋನ್ ಮಾಡಿ ಹೇಳಮ್ಮ, ತಾಯಿ ಸತ್ತಾಗ್ಲೂ ತಿಳಿಸ್ಲಿಲ್ಲ ಅನ್ನೋ ಮಾತು ನಾಳೆ ನಮಗೆ ಬರೋದು ಬೇಡ, ಎಷ್ಟಾದರೂ ಶ್ರಾದ್ದ ಕರ್ಮದ ಅಧಿಕಾರಿ ಅವನೇ ಅಂತ ಹೇಳಿದ್ರು. ನಾನು ಬಸ್ ಹತ್ತಿ ಕುಣಿಗಲ್ಗೆ ಬಂದೆ, ಫೋನ್ ಮಾಡೋಕ್ಕೆ ಅಂದೆ ಬಂದೆ, ಈಗ ಫೋನ್ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ನಾನೀಗ ಬರ್ತಾ ಇದ್ದೀನಿ, ಹೊರಟೆ, ನೀನು ಇರ್ತೀಯಲ್ವಾ ಅಂತ ಅವ್ರೇನು ಯೋಚಿಸದೆ ಅಂದ್ಬಿಡ್ತಾರೆ. ಕಾಯ್ದಿರ್ತೀನಿ ಬನ್ನಿ, ಫೋನ್ ಕೆಳಗಿಡ್ಲಾ ಅಂತ ಇವಳು ಕೇಳಿಬಿಟ್ಟು ಅವ್ರು ಹ್ಞೂ ಅಂದಮೇಲೆ ಫೋನ್ ಇಡ್ತಾಳೆ. ಪ್ರೊಫೆಸರ್ಗೆ ಒಂದು ರೀತಿಯ ಉದ್ವಿಗ್ನತೆ ಶುರುವಾಗುತ್ತೆ. ಬಂದವ್ರ ಜೊತೆಗೆ ಹೇಳ್ತಾರೆ, I am sorry, ನನ್ನ ತಾಯಿ ತೀರ್ ಹೋಗಿದ್ದಾರೆ, ನಾನು ತಕ್ಷಣ ಕುಣಿಗಲ್ಗೆ 6 ಮೈಲಿ ಆಚೆ ಇರೋ ನಮ್ಮೂರ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಎದ್ದೇಳ್ತಾರೆ. ಬಂದವ್ರು ಹೇಳ್ತಾರೆ, ನಮ್ಮ ಕಾರಲ್ಲೇ ಬಿಡ್ತೀವಿ ನಡೀರಿ ಸರ್. ಅವರು ಮುಂದೆ ಬರ್ತಾರೆ, ಇವರು ನೇರವಾಗಿ ಹೋಗಿ ಅವ್ರ ಕಾರಲ್ಲಿ ಕೂತ್ಬಿಡ್ತಾರೆ. ಕಾರು ಬೆಂಗಳೂರು ದಾಟೋವರೆಗೂ ಎಲ್ಲರೂ ಮೌನವಾಗಿರ್ತಾರೆ. ಆ ನಂತರ ಅವರಲ್ಲೇ ಒಬ್ರು ಹೇಳ್ತಾರೆ, ಎಷ್ಟು ವಯಸ್ಸಾಗಿತ್ತು ಸರ್ ನಿಮ್ಮ ತಾಯಿಯವ್ರಿಗೆ? ನಿಮ್ಮಂಥ ಮೇಧಾವಿಗೆ ಜನ್ಮವಿತ್ತ ಅವರು ಮಹಾಮಾತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಮಾತು ತೆಗಿತಾರೆ. ಇವರು ತಾಯಿ ಗುಣಗಳನ್ನ ನೆನೆಸ್ಕೊಂಡು ಹೇಳಕ್ಕೆ ಶುರು ಮಾಡ್ತಾರೆ. ಶಂಕರಾಚಾರ್ಯರು ಸನ್ಯಾಸ ನಿಯಮವನ್ನ ಮೀರಿ ತಾಯಿಯ ಅಂತ್ಯಕ್ರಿಯೆ ಮಾಡಿ ತಾಯಿಯ ಮಹತ್ವವನ್ನು ತೋರಿಸ್ಬಿಟ್ರು. ಅವರು ಬೇರೆ ಸನ್ಯಾಸಿಗಳಿಗಿಂತ ಹೆಚ್ಚು ಮಾನವತಾವಾದಿ ಅಥವಾ ವಿಚಾರವಾದಿಯಾಗಿದ್ರು ಅಂತ ಇವರು ತಾತ್ವಿಕ ಪ್ರಸ್ತಾಪನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಕಾರನ್ನ ಮೊದಲು ಲಕ್ಷ್ಮಿ ಮನೆಗೆ ನಡೆಸಿಸ್ತಾರೆ. ನೀನು ಬಾ, ಅಪ್ಪಯ್ಯ ವಿಶಾಲಾಕ್ಷಿ ಜೊತೆ ಮಾತಾಡಬೇಕು ಅಂತ ಕರೆದಾಗ ಆಕೆ ಹೇಳ್ತಾಳೆ, ಕುಟುಂಬದ ವಿಷಯ ಮಾತಾಡುವಾಗ ನಾನು ಹೊರಗ್ನವಳು, ನಾನು ಯಾಕಿರ್ಬೇಕು ಅಂತ ಆಕೆ ಹೇಳಿದಾಗ, ನೀನು ಯಾವ ಅರ್ಥದಲ್ಲೂ ಹೊರಗ್ನವಳಲ್ಲ ನಡಿ ಅಂತ ಒತ್ತಾಯ ಮಾಡ್ತಾರೆ. ಇಷ್ಟು ವರ್ಷ ದೂರ ಇದ್ದು ಈಗ ತಂದೆಯನ್ನು ಒಬ್ಬರೇ ಮುಖಾಮುಖಿ ಆಗಕ್ಕೆ ಅವ್ರಿಗೆ ಹಿಂಜರಿಕೆ ಇದೆ ಅನ್ನೋದನ್ನ ಆಕೆ ಅರ್ಥ ಮಾಡ್ಕೊಳ್ತಾಳೆ, ಜೊತೆಗೆ ಹೊರಡ್ತಾಳೆ. ಆಗ ಬಂದವರಿಬ್ರು ಹೇಳ್ತಾರೆ, ಮೇಡಮ್ ನಾವು ನಿಮಗೆ ಗೊತ್ತಿಲ್ಲ, ಆದರೆ ನೀವು ನಮಗೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತಿರೋ ವ್ಯಕ್ತಿ ನೀವು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಜೊತೆ ಬಂದವರು ಕುಶಲ ಸಂಭಾಷಣೆ ಮಾಡ್ತಾರೆ. ಇವರು ಅವ್ರ ತಂದೆ ಮನೆ ಕಡೆಗೆ ಹೊರಡ್ತಾರೆ. ಜಗಲಿ ಮೇಲೆ ಕೂತಿದ್ದಂತಹ ಇವರ ಭಾವ ಸುಬ್ಬಣ್ಣ ಭಾವ ಮುಂಡನ ಮಾಡಿಸ್ಕೊಂಡಿರೋದ್ರಿಂದ ಇವ್ರಿಗೆ ತಕ್ಷಣ ಗುರುತು ಹತ್ತೋದಿಲ್ಲ. ಜೊತೆಗೆ ಅವರನ್ನ ನೋಡಿ ಈಗಾಗಲೇ ಒಂದು ಕಾಲು ಶತಮಾನ ಕೂಡ ಕಳೆದಿರುತ್ತೆ. ಈಗ ಬಂದ್ರ ಅಂತ ಅವರೇ ಮಾತಾಡಿದ್ಮೇಲೆ ಧ್ವನಿಯ ನೆನಪು ಸೇರಿ ಗುರ್ತಾಗುತ್ತೆ. ಒಳಗೆ ನಡೀರಿ, ಮಾವಯ್ಯ ಮಂಚದ ಮೇಲೆ ಕೂತಿದ್ದಾರೆ ಅಂದ್ಬಿಟ್ಟು ಅವ್ರು ಎದ್ದು ಒಳಗೆ ನಡೀತಾರೆ. ಕಾರ್ನಲ್ಲಿ ಬಂದಿದ್ದ ಇಬ್ಬರು ಯುವಕರು ಕೂಡ ಹಿಂಬಾಲಿಸ್ತಾರೆ. ಮೈಲಿಗೆಯ ಹಾಸಿಗೆ ಬಟ್ಟೆಗಳಿಲ್ಲದ ಬರೀ ಮರದ ಮಂಚದ ಮೇಲೆ ಗೋಡೆಗೆ ಹೊರ್ಕೊಂಡು ಅಪ್ಪಯ್ಯ ಶತಮಾನ ದಾಟೋದನ್ನೇ ಕಾಯ್ತಾ ಕಾಲಪುರುಷನ ಹಾಗೆ ಕೂತಿದ್ದಾರೆ ಅಂತ ಅನ್ಸೋ ಹಾಗೆ ಕೂತಿರ್ತಾರೆ. ತುಸು ಉಬ್ಬಿರೋ ಮೂಗಿರುತ್ತೆ ಅವ್ರಿಗೆ, ಉಬ್ಬು ಹಣೆ, ಬೊಕ್ಕ ತಲೆ, ಗದ್ದದ ಮೇಲೆ ಬಿಳಿ ಕುರುಚಲು, ಒಂದು ತುಂಡು ಪಂಚೆ ಉಟ್ಕೊಂಡಿರ್ತಾರೆ. ಹೆಗಲ ಮೇಲೆ ಜನಿವಾರದ ಜೊತೆಗೆ ಒಂದು ತುಂಡು ಚೌಕ ಇರುತ್ತೆ. ಪ್ರೊಫೆಸರ್ ಹತ್ರ ಹೋಗ್ತಾರೆ. ಅವರ ಪಾದಗಳಿಗೆ ತುಸು ದೂರದಲ್ಲಿ ನಮಸ್ಕಾರ ಮಾಡಿ ನಿಂತ್ಕೊಂತಾರೆ. ಹತ್ರ ಬಂದ ಸುಬ್ಬಣ್ಣ ಬಾವ ಸ್ವಲ್ಪ ಗಟ್ಟಿಯಾಗಿ ನಾನು ಬಂದಿರೋದು ಅಂತ ಹೇಳ್ತಾರೆ. ಅವರು ಓ ಅಂತಾರೆ, ಮತ್ತೇನು ಮಾತಾಡೋದಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಎಲ್ಲ ಆರೋಗ್ಯನ ಅಂತ ಕೇಳ್ತಾರೆ. ಇವರು ಹ್ಞೂ ಅಂತಾರೆ. ಯಾರಿಗೂ ಮುಂದಿನ ಮಾತು ತೋಚೋದಿಲ್ಲ. ಅಷ್ಟರಲ್ಲಿ ಒಳಗಿಂದ ವಿಶಾಲಾಕ್ಷಿ ಬರ್ತಾಳೆ. ಅವಳ ಹಿಂದೆ ಮೀನಾಕ್ಷಿ, ಜಲಜಾಕ್ಷಿ ಕೂಡ ಬರ್ತಾರೆ. ಅಣ್ಣಯ್ಯ ಈಗ ಬಂದ್ಯಾ, ಅತ್ತಿಗಮ್ಮ ಮಕ್ಕಳು ಚೆನ್ನಾಗಿದ್ದಾರಾ ಅಂತ ಅಂತಃಕರಣ ತುಂಬಿದ ಧ್ವನಿಯಲ್ಲಿ ಮಾತಾಡಿಸ್ತಾರೆ. ಮೂರು ಜನದ ತಲೆ ಕೂದಲು ಕೂಡ ಸೆಣಬಿನ ಹಾಗೆ ಬೆಳ್ಳಗಾಗೋಗ್ಬಿಟ್ಟಿರುತ್ತೆ. ಶೇಷಶಾಸ್ತ್ರಿಗಳು ಮಗನಿಗೆ ಕೂತ್ಕೋ ಅಂತಾರೆ. ಅವರು ಮಂಚದ ಆಚೆ ತುದಿಯಲ್ಲಿ ಕೂತ್ಕೊಂತಾರೆ. ಈಚೆ ಗೋಡೆ ಹತ್ರ ಹಾಸಿದ ಮಂದಲಿಗೆ ಮೇಲೆ ಇಬ್ಬರು ವಿಚಾರವಾದಿಗಳು ಲಕ್ಷ್ಮಿ ಕೂತ್ ಮೇಲೆ ಸುಬ್ಬಣ್ಣ ಬಾವ ಕಂಬಕ್ಕೆ ಹೊರ್ಕೊಂಡು ನೆಲದ ಮೇಲೆ ಕೂತ್ಕೊಂತಾರೆ. ಹಾರ್ಟ್ ಪ್ರಾಬ್ಲಮ್ ಇತ್ತಂತೆ ಅಮ್ಮನಿಗೆ, ನನಗೆ ತಿಳಿಸಿದ್ರೆ ಬೆಂಗಳೂರಲ್ಲಿ ಆಪರೇಷನ್ ಮಾಡಿಸ್ತಿದ್ದೆ, ಫಾರಿನ್ನಲ್ಲಿ ತಯಾರಾಗಿ ಬಂದಿರೋ ಹಾರ್ಟ್ ಸರ್ಜನ್ಸ್ ಎಲ್ಲ ನನಗೆ ಚೆನ್ನಾಗಿ ಗೊತ್ತು ಅಂತ ಪ್ರೊಫೆಸರ್ ಸಂಭಾಷಣೆ ಪ್ರಾರಂಭ ಮಾಡ್ತಾರೆ. ಆಪರೇಷನ್ಗೆ ಕಳಿಸಿದ್ರು ಪ್ರಯೋಜನ ಇರಲಿಲ್ಲ, ಇದನ್ನ ತುಮಕೂರು ಡಾಕ್ಟರ್ ಹೇಳಿದ್ರು ಅಂತ ಅಕ್ಕ ವಿಶಾಲಾಕ್ಷಿ ಹೇಳ್ತಾಳೆ. ಮುಂದೆ ಸಂಭಾಷಣೆ ಯಾವ ಮಾತು ಯಾರಿಗೂ ಹೊಳೆಯೋದಿಲ್ಲ. ವಿಶಾಲಾಕ್ಷಿ ತಂದೆಗೆ ಸ್ವಲ್ಪ ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ತಾಳೆ, ನಾವು ಮೂರು ಜನ ಅಕ್ಕ ತಂಗಿಯರು ಮಾತಾಡ್ಕೊಂಡೆ ಅಣ್ಣಯ್ಯನಿಗೆ ಫೋನ್ ಮಾಡಿ ಕರೆಸಿದೀವಿ. ಅಳಿಯಂದ್ರು ಎಷ್ಟೇ ಶ್ರದ್ಧೆಯಿಂದ ತಿಥಿ ಮಾಡಿದ್ರು ಕೂಡ ಮಗ ಮಾಡಿದ ಹಾಗಾಗೋದಿಲ್ಲ ಅಲ್ವಾ, ಮಗ ಇರುವಾಗ ಮಗನೇ ಮಾಡ್ಬೇಕಲ್ವಾ ಅಂತೇಳಿ ಹೇಳ್ತಾಳೆ. ತಂದೆ ಒಂದು ನಿಮಿಷ ಸುಮ್ಮನಿರ್ತಾರೆ, ತಮ್ಮೊಳಗೆ ಯೋಚನೆ ಮಾಡೋರ್ ಹಾಗೆ. ಆನಂತರ ತಿಥಿ ಯಾರು ಮಾಡಿದ್ರು ಸತ್ತು ಪ್ರೇತಕ್ಕೆ ಏನು ವ್ಯತ್ಯಾಸ ಆಗೋದಿಲ್ಲ, ಅವರವರ ಪಾಪ ಪುಣ್ಯಕ್ಕೆ ಅನುಸಾರವಾಗಿ ಮುಂದಿನ ಗತಿ ಬರುತ್ತೆ. ಗಂಡು ಮಕ್ಳಿಲ್ದವ್ರು ಏನ್ ಮಾಡ್ಬೇಕು, ಮಕ್ಕಳೇ ಇಲ್ದವ್ರು ಏನ್ ಮಾಡ್ಬೇಕು? ಶ್ರಾದ್ದ ಕರ್ಮ ಏನಿದ್ರು ಪ್ರೇತವನ್ನ ಮುಂದಕ್ಕೆ ದಾಟ್ಸುತ್ತಷ್ಟೇನೆ. ಶ್ರಾದ್ದ ಮಾಡೋರು ಸತ್ತೋರ್ಗೇನು ಉಪಕಾರ ಮಾಡೋದಿಲ್ಲ, ತಮ್ಮ ಕರ್ತವ್ಯವನ್ನ ತಾವು ನಿರ್ವಹಿಸ್ತಾರಷ್ಟೇ ಅಂತ ಹೇಳ್ತಾರೆ.
ಆಗ ಮೀನಾಕ್ಷಿ ಹೇಳ್ತಾಳೆ, ಆದರೂ ಮಗ ಇರುವಾಗ ಅವನೇ ಮಾಡಲಿ ಅಂತ ನಮ್ಮೆಲ್ಲರ ಇಚ್ಛೆ ಅಂತ ಹೇಳ್ಬಿಟ್ಟು ಆಕೆ ಮಧ್ಯೆ ಬಾಯಿ ಹಾಕ್ತಾಳೆ. ಅವನು ಮಾಡ್ತೀನಿ ಅಂದರೆ ಮಾಡಲಿ, ಆದರೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ತಂದೆ ಹೇಳ್ತಾರೆ. ತಂದೆ ಮತ್ತೆ ಹೇಳ್ತಾರೆ, ಅವನು ಮಾಡ್ತೀನಿ ಅಂದರೆ ಮಾಡಲಿ, ಆದರೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ. ತಿಳಿದೋ ತಿಳಿದೇನೋ ಆಗಿರೋ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೆ ಆಗಿರೋ ಲೋಪಗಳಿಗೋಸ್ಕರ ಒಂದು ಪ್ರಾಯಶ್ಚಿತ್ತ ಮಂತ್ರ ಹೇಳಿ ತಾನೇ ಯಾವ ಕರ್ಮನಾದ್ರೂ ಪ್ರಾರಂಭ ಮಾಡೋದು ಅಂತ ಹೇಳ್ಬಿಟ್ಟು ಸುಬ್ಬಣ್ಣ ಬಾವ ಎದ್ದು ಹತ್ರ ಬರ್ತಾರೆ, ಮಾವನವ್ರಿಗೆ ಕೇಳೋ ಹಾಗೆ ಹೇಳ್ತಾರೆ. ಆಗ ತಂದೆ ಹೇಳ್ತಾರೆ, ಇದು ತಿಳಿದೋ ತಿಳಿದೇನೋ ಅಥವಾ ಗೊತ್ತಿರುವ ಅಥವಾ ಗೊತ್ತಿಲ್ಲದ ಲೋಪ ಖಂಡಿತ ಅಲ್ಲ. ಗೊತ್ತಿದ್ದು ಧರ್ಮವನ್ನು ಧಿಕ್ಕರಿಸಿ ಗೋಮಾಂಸ ಭಕ್ಷಣವನ್ನು ನಾನು ಮಾಡಿದ್ದೀನಿ, ಮಾಡ್ತಿದ್ದೀನಿ, ಮುಂದೆನೂ ಮಾಡ್ತೀನಿ ಅಂತ ಲೋಕಕ್ಕೆ ಘೋಷಿಸಿರುವಂತಹ ಪಾತಕ ಇದು. ಹಾಗಂತ ಇವನು ಬರೆದಿದ್ದಾನೆ, ಪ್ರಕಟಣೆ ಮಾಡಿದ್ದಾನೆ, ಭಾಷಣನೂ ಮಾಡಿದ್ದಾನೆ, ಇಲ್ಲಿ ಬಂದು ನಮ್ಮೆದುರಿಗೆ ವಾದ ಮಾಡಿದ್ದಾನೆ. ಆದ್ರಿಂದಲೇ ಅವಳು ಮನಸ್ಸು ಗಟ್ಟಿ ಮಾಡ್ಕೊಂಡ್ಲು, ಇವನಿಂದ ದೂರ ಆದ್ಲು. ಅವಳು ಶ್ರಾದ್ದ ಕರ್ಮ ಮಾಡಬೇಕಾದ್ರೆ ಒಂದು ಮಂತ್ರ ಹೇಳಿ ದರ್ಬೆ ಚಿವುಟು ಹಾಕೋ ಪ್ರಾಯಶ್ಚಿತ್ತದಿಂದ ಇದೆಲ್ಲ ಆಗಲ್ಲ ಅಂತಾರೆ. ಈಗ ಸುಬ್ಬಣ್ಣ ಭಾವನಿಗೂ ಮಾತು ತೋಚೋದಿಲ್ಲ, ಅಕ್ಕ ತಂಗಿಯರಿಗೂ ಏನು ಹೇಳಬೇಕು ಗೊತ್ತಾಗೋದಿಲ್ಲ, ಮಗ ಏನು ಮಾಡಬೇಕು ಅಂತ ಶೇಷಶಾಸ್ತ್ರಿಗಳು ಹೇಳೋದಿಲ್ಲ, ತಾನೇನು ಮಾಡಬೇಕು ಅಂತ ಪ್ರೊಫೆಸರು ಕೇಳೋದಿಲ್ಲ. 25 ವರ್ಷಗಳ ಹಿಂದೆ ನಡೆದ ಘಟನೆಯನ್ನ ಹುತ್ತದೊಳಗಡೆ ಹಾವಿರೋ ಹಾಗೆ ಇವರು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನ ಸಾಧಿಸ್ತಿದ್ದಾರೆ ಅಂತ ಅವ್ರು ಅನ್ಕೊಂತಾರೆ. ತಾನೇನ್ ಮಾಡಬೇಕು ಅಂತ ಕೇಳಿದ್ರೆ ಅವರ ವಿಧಿಗೆ ಅರ್ಧ ಭಾಗವಾದರೂ ಒಪ್ಪಿಗೆ ಸೂಚಿಸ್ದಂಗೆ ಆಗತ್ತೆ ಅನ್ನೋ ಒಂದು ಎಚ್ಚರ ಹುಟ್ಟುತ್ತೆ. ತಾವು ತಮ್ಮ ಕಾರನ್ನ ನಡೆಸ್ಕೊಂಡು ಬರಬೇಕಾಗಿತ್ತು ಅಥವಾ ಅವನ ಡ್ರೈವರನ್ನ ಕಳಿಸು ಅಂತ ದಿಗಂತನ್ಗಾದ್ರೂ ಫೋನ್ ಮಾಡಬೇಕಿತ್ತು ಅನ್ಸುತ್ತೆ. ಅವರಿಬ್ರು ತಮ್ಮನ್ನೇ ನೋಡ್ತಿದ್ದಾರೆ, ಆದ್ರಿಂದ ತಾವು ಅವ್ರು ಕೂತಿರೋ ಕಡೆಗೆ ನೋಡ್ಕೂಡ್ದು ಅಂತಲೂ ನಿರ್ಧಾರ ಮಾಡ್ತಾರೆ ಪ್ರೊಫೆಸರ್ ಅವರು. ಲಕ್ಷ್ಮೀನು ಅವ್ರ ಜೊತೆನೆ ಕೂತಿರೋದ್ರಿಂದ ಅವಳನ್ನು ನೋಡೋದ ಹಾಗಿಲ್ಲ ಅಂತ ಅನ್ಸುತ್ತೆ ಇವ್ರಿಗೆ. ಆಗ ಸುಬ್ಬಣ್ಣ ಬಾವ ಹೇಳ್ತಾರೆ, ಇವ್ರು ಯಾವ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಹೇಳಿ ಅಂದಾಗ, ಬರೀ ನೀವೇ ಮಾತಾಡ್ತಾ ಇದ್ದೀರಾ, ಈ ಪ್ರಶ್ನೆ ಅವನ ಮನಸ್ಸಲ್ಲಿ ಹುಟ್ಟಿದ್ಯಾ ಅಂತ ತಂದೆ ಕೇಳ್ತಾರೆ. ಧರ್ಮ ಸೂಕ್ಷ್ಮದ ವಿಚಾರದ ವಿಶ್ಲೇಷಣೆ ಬಂದ್ರೆ ಅಪ್ಪನ ಬುದ್ಧಿ ಈಗಲೂ ಚುರುಕಾಗಿದೆ ಅನ್ನೋದು ಮೀನಾಕ್ಷಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅವನೇ ಬಾಯ್ಬಿಟ್ಟು ಕೇಳ್ಬೇಕೇನೋ, ಅವನ ಪರವಾಗಿ ನಾವೆಲ್ಲ ಕೇಳ್ತಾ ಇದ್ದೀವಿ, ಉತ್ತರ ಹೇಳಿ ಅಂತ ಆಕೆ ಹೇಳ್ತಾಳೆ. ಒಂದು ನಿಮಿಷ ಜ್ಞಾಪಿಸ್ಕೊಳ್ಳೋರು ಹಾಗೆ ಶೇಷಶಾಸ್ತ್ರಿಗಳು ಕಣ್ಣು ಮುಚ್ಚುತ್ತಾರೆ. ಆನಂತರ ಹೇಳ್ತಾರೆ, ನನಗೆ ವಯಸ್ಸಾಗಿದೆ, ಜ್ಞಾಪಕ ಶಕ್ತಿ ಪ್ರಖರವಾಗಿಲ್ಲ, ನನ್ನ ಮಾತನ್ನೇ ಕೊನೆಯದು ಅಂತ ಭಾವಿಸ್ಬೇಡಿ. ಹೇಗಿದ್ರು ಕರ್ಮ ಮಾಡ್ಸಕ್ಕೆ ಅಂತ ಬರ್ತಾರಲ್ಲ ವಿರೂಪಾಕ್ಷ ಶಾಸ್ತ್ರಿಗಳು, ಅವರನ್ನ ಒಂದು ಮಾತು ಕೇಳಿ. ನನಗೆ ಅನ್ಸೋದು ಅಂದ್ರೆ ತಪ್ಪಿಗೆ ಎರಡು ಥರದ ಶಿಕ್ಷೆ ಇದೆ. ಒಂದು, ಪರಿಷತ್ತು ಕೊಡೋದು, ಅಂದ್ರೆ ಪಂಚಾಯಿತಿ ಅಥವಾ ಕೋರ್ಟು, ಇದು ಬಾಹ್ಯ ಶಿಕ್ಷೆ. ಇನ್ನೊಂದು ಮನುಷ್ಯ ಆತ್ಮಶುದ್ಧಿಗಾಗಿ ತನಗೆ ತಾನೇ ವಿಧಿಸ್ಕೊಳ್ಳೋದು, ಇದಕ್ಕೆ ಪ್ರಾಯಶ್ಚಿತ್ತ ಅಂತ ಹೆಸರು. ಪ್ರಾಚೀನ ಕಾಲದಲ್ಲಿ ಎರಡು ಜೊತೆ ಜೊತೆಯಾಗಿ ನಡೀತಿತ್ತು. ಎಷ್ಟೋ ತಪ್ಪುಗಳನ್ನ ಪರಿಷತ್ತು ಅಥವಾ ಈ ಪಂಚಾಯಿತಿ ಅಥವಾ ಕೋರ್ಟು ಗಣನೆಗೆ ತಂದ್ಕೋತಾ ಇರ್ಲಿಲ್ಲ. ಆದ್ರೆ ವ್ಯಕ್ತಿ ಪ್ರಾಯಶ್ಚಿತ್ತ ಮಾಡ್ಕೋತಾ ಇದ್ದ. ಈ ಪ್ರಾಯಶ್ಚಿತ್ತದಲ್ಲೂ ಕೂಡ ಎರಡು ಅಂಶಗಳಿವೆ. ತಾನು ಮಾಡಿದ್ದು ಪಾತಕ ಅಥವಾ ತಪ್ಪು ಅಂತ ತನ್ನ ಮನಸ್ಸಿಗೆ ತಾನು ಮನದಟ್ಟು ಮಾಡ್ಕೊಳ್ಳೋದು. ಎರಡನೇದು, ಇನ್ನು ಮುಂದೆ ಅಂತಹ ಪಾತಕವನ್ನ ಮಾಡಲ್ಲ ಅಂತ ನಿಶ್ಚಯ ಮಾಡ್ಕೊಳ್ಳೋದು. ಇದರ ಜೊತೆಗೇನೆ ಮಾಡಿರೋ ತಪ್ಪಿಗೆ ತಾನೇ ಶಿಕ್ಷೆಯನ್ನ ವಿಧಿಸ್ಕೊಳ್ಳೋದು. ಇನ್ನು ಪಾತಕದಲ್ಲೂ ಕೂಡ ಎರಡು ವಿಧ. ರಹಸ್ಯವಾಗಿ ಮಾಡಿದ್ದು ಒಂದಾದ್ರೆ, ಪ್ರಕಾಶವಾಗಿ ಅಂದ್ರೆ ಲೋಕಕ್ಕೆ ತಿಳಿಯೋ ಹಾಗೆ ಮಾಡಿರೋದು ಕೂಡ ಇನ್ನೊಂದು ವಿಧ. ರಹಸ್ಯವಾಗಿ ಮಾಡಿದ ಪಾತಕಕ್ಕೆ ರಹಸ್ಯವಾಗಿ ಪ್ರಾಯಶ್ಚಿತ್ತ ಮಾಡ್ಕೋಬಹುದು. ಅದನ್ನ ಬೇರೆಯವ್ರಿಗೆ ತಿಳಿಸ್ಲೇಬೇಕು ಅನ್ನೋ ನಿಯಮ ಇಲ್ಲ, ತಿಳಿಸಿದ್ರೆ ತಪ್ಪೇನೂ ಇಲ್ಲ. ಪ್ರಕಾಶವಾಗಿ ಮಾಡಿದ ಪಾತಕಕ್ಕೆ ಪ್ರಕಾಶಕವಾಗಿಯೇ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಅಂದ್ರೆ ತನ್ನ ಪ್ರಾಯಶ್ಚಿತ್ತ ಕ್ರಿಯೆ ಲೋಕಕ್ಕೆ ತಿಳಿಬೇಕು. ಇಷ್ಟಕ್ಕೂ ಪ್ರಾಯಶ್ಚಿತ್ತದಿಂದ ಪಾತಕದ ಪರಿಣಾಮವೇನು ನಾಶ ಆಗೋದಿಲ್ಲ, ಅದನ್ನ ಅನುಭವಿಸೇ ಮುಗಿಸ್ಬೇಕಾಗತ್ತೆ. ಪ್ರಾಯಶ್ಚಿತ್ತದಿಂದ ಮನಸ್ಸು ಶುದ್ಧಿ ಆಗತ್ತೆ, ಲೋಕ ಸ್ವೀಕೃತಿ ಆಗತ್ತೆ ಅಷ್ಟೇನೆ. ಈ ಪಾತಕಗಳನ್ನ ಬೇರೆ ದೃಷ್ಟಿಯಿಂದಲೂ ಎರಡು ವಿಧವಾಗಿ ವಿಂಗಡಿಸಿದ್ದಾರೆ. ಅಕಾಮತಃ ಕಾಮತಃ, ಅಂದ್ರೆ ಉದ್ದೇಶ ಇಲ್ಲದೆ ಇಚ್ಛೆ ಇಲ್ಲದೆ ಗೊತ್ತಿರೋದು ಗೊತ್ತಿಲ್ಲದೆ ಮಾಡಿರೋದು ಒಂದು, ಇಚ್ಛೆಯಿಂದ ಉದ್ದೇಶಪೂರ್ವಕವಾಗಿ ಗೊತ್ತಿದ್ದು ಮಾಡೋದು ಮತ್ತೊಂದು. ಅನಿಶ್ಚಿತವಾಗಿ ಮಾಡಿದ್ದಕ್ಕೆ ಕಡಿಮೆ ಪ್ರಮಾಣದ ಪ್ರಾಯಶ್ಚಿತ್ತ ಸಾಕು, ಗೊತ್ತಿದ್ದು ಮಾಡಿದ್ದಕ್ಕೆ ತೀವ್ರವಾದದ್ದೇ ಬೇಕು. ಇವನು ಮಾಡಿರೋ ಗೋಮಾಂಸ ಭಕ್ಷಣೆಯಲ್ಲಿ ಗೋಹತ್ಯೆ ಪಾತಕ ಕೂಡ ಸೇರ್ಕೊಂಡಿದೆ. ತಾನೇ ಸ್ವತಃ ಅಥವಾ ಬೇರೆಯವರು ಹತ್ಯೆ ಮಾಡದೆ ಮಾಂಸ ಭಕ್ಷಣೆ ಸಾಧ್ಯ ಇಲ್ಲ. ಇವೆಲ್ಲ ಒಟ್ಟು ಸೇರಿಸಿ ಹೇಳಬೇಕು ಅಂದ್ರೆ, ಇವನು ಮಾಡಿರೋದು ತಿಳಿದೇ ಮಾಡಿರೋದಲ್ಲ, ತಿಳಿದು ತಿಳಿದು ಪ್ರಕಾಶವಾಗಿ ಲೋಕಕ್ಕೆಲ್ಲ ತಿಳಿಸೋ ಛಲದಿಂದಲೇ ಪತ್ರಿಕೆಗಳಲ್ಲಿ ಬರೆದಿದ್ದಾನೆ, ಸಾರ್ವಜನಿಕ ಭಾಷಣಗಳಲ್ಲಿ ಹೇಳಿ ಮಾಡಿದ್ದಾನೆ, ಅಂತಹ ಪಾತಕ ಇದು. ಆದ್ರಿಂದ ಪ್ರಾಯಶ್ಚಿತ್ತ ಕೂಡ ತೀವ್ರತರವಾಗೇನೆ ಇರಬೇಕು. ಲೋಕಕ್ಕೆಲ್ಲ ತಿಳಿಯೋ ಹಾಗೇನೆ ಇವನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡಬೇಕು. ಮುಂದೆಂದೂ ಅದನ್ನು ಮತ್ತೆ ಮಾಡಲ್ಲ ಅನ್ನೋ ನಿಶ್ಚಯವನ್ನು ಕೂಡ ಇವನು ಪ್ರಕಟಿಸಬೇಕು. ಪ್ರಾಚೀನ ಕಾಲದಲ್ಲಿ ಇಂತಹ ಪಾತಕಕ್ಕೆ 12 ವರ್ಷ ಅರಣ್ಯವಾಸ ಮಾಡಿ ತಪಸ್ಸು ಆಚರಿಸೋ ನಿಯಮ ಇತ್ತು. ಅರಣ್ಯದ ವನ್ಯಮೃಗಗಳು, ಹಾವು, ಚೇಳುಗಳು ಜೊತೆಗೆ ಆಹಾರ ಇಲ್ಲದೆ ಇರೋದು, ಇವುಗಳಿಂದ ಅಲ್ಲಿ ಬದುಕಿ ಹಿಂತಿರುಗಿ ಉಳಿದು ಬರೋದು ಸಂಭವ ಕಡಿಮೆನೇ ಆಗಿತ್ತು. ಪ್ರಾಯಶ್ಚಿತ್ತ ಇಷ್ಟೊಂದು ಘೋರವಾಗಿರೋದು ಬೇಡ ಅಂದ್ಬಿಟ್ಟು ಆನಂತರ ಋಷಿಗಳು ಅದನ್ನು ಹಗುರ ಮಾಡಿದ್ರು. ಕಾಲ ಬದಲಾಗ್ತಾ ಆಗ್ತಾ ಶಿಕ್ಷೆ ಪ್ರಮಾಣ ಕೂಡ ಹಗುರ ಆಗುತ್ತೆ. ಸ್ವಯಂ ಶಿಕ್ಷೆಯ ಪ್ರಮಾಣ ಕೂಡ ಹೀಗೇನೆ. ಆದ್ರಿಂದ ಇವನು ತಾನು ಮಾಡಿರೋದು ತಪ್ಪು, ಇನ್ನು ಮುಂದೆ ಇಂಥ ತಪ್ಪು ಮಾಡಲ್ಲ ಅಂತ ನಿಶ್ಚಯ ಮಾಡಿ ಅದನ್ನ ಲೋಕಪ್ರಕಾಶಗೊಳಿಸ್ಬೇಕು. ಅಂದ್ರೆ ಇವನು ಮುಂಚೆ ಏನು ಪತ್ರಿಕೆಗಳಲ್ಲಿ ಬರೆದಿದ್ನೋ ಅವೇ ಪತ್ರಿಕೆಗಳಲ್ಲಿ ಬರೀಬೇಕು, ಭಾಷಣಗಳಲ್ಲಿ ಹೇಳಬೇಕು. ಹಾಗೆ ಪ್ರಕಾಶಗೊಳಿಸೋದು ಆತ್ಮಾಭಿಮಾನಕ್ಕೆ ಅಡ್ಡಿ ಅಂದ್ಕೊಂಡ್ರೆ ಅದು ಪ್ರಾಯಶ್ಚಿತ್ತ ಆಗೋದಿಲ್ಲ.
ಪಾಪ ಉಂಟಾಗೋಕ್ಕೆ ಕಾರಣವಾದ ಅಹಂಕಾರವನ್ನು ಬಗ್ಗಿಸದೆ ಪ್ರಾಯಶ್ಚಿತ್ತ ಆಗೋದಿಲ್ಲ. ಇವನು ಕಾಡಿಗೆ ಬದಲು ಕೇವಲ ಫಲಹಾರ ಸ್ವೀಕರಿಸ್ತಾ ನಮ್ಮೂರಿನ ನರಸಿಂಹದೇವರ ಗುಡಿಯಲ್ಲಿ ನಾನು ತಪ್ಪು ಮಾಡಿದೆ, ನೀನು ಕ್ಷಮಿಸು ಅಂತ ಬೇಡ್ಕೊಳ್ತಾ ಕಾಲ ಕಳೀಲಿ. ಅನಂತರ ಜೋಯಿಸರು ಒಂದು ಹೋಮ ಮಾಡಿಸ್ತಾರೆ, ಅಲ್ಲಿಗೆ ಪ್ರಾಯಶ್ಚಿತ್ತ ಮುಕ್ತಾಯ ಆಗತ್ತೆ. ಇಷ್ಟನ್ನ ವಿರೂಪಾಕ್ಷ ಶಾಸ್ತ್ರಿಗಳಿಗೆ ಹೇಳ್ರಿ, ಅವರ ಅಭಿಪ್ರಾಯವನ್ನ ಪಡೆದು ಮುಂದಿನ ಕೆಲಸವನ್ನ ಮಾಡಿ. ಇಷ್ಟು ಹೇಳ್ಬಿಟ್ಟು ತಂದೆ ಶೇಷಶಾಸ್ತ್ರಿಗಳು ಅಟ್ಟಕ್ಕೆ ಕಟ್ಟಿದ್ದ ಪಂಚಾಂಗದ ಚಪ್ಪರವನ್ನ ನೋಡೋಕ್ಕೆ ಶುರು ಮಾಡ್ತಾರೆ. ಮುಂದೆ ಯಾರು ಯಾವ ಮಾತನ್ನು ಆಡೋದಿಲ್ಲ. ಏನಪ್ಪ ಏನು ಹೇಳ್ತೀಯಾ ಅಂತ ಅಣ್ಣನನ್ನ ಕೇಳೋ ಮಾತು ವಿಶಾಲಾಕ್ಷಿಯ ನಾಲ್ಗೆ ತುದಿಗೆ ಬರುತ್ತೆ. ಆದರೆ ಅವಳು ತಡ್ಕೊತಾಳೆ. ಯಾಕೆಂದ್ರೆ ಉತ್ತರ ಹೇಳಬೇಕಾದವರು ಹೇಳಿ, ಹೇಳೋ ಅಧಿಕಾರನೂ ನಮಗಿಲ್ಲ ಅನ್ನೋ ಅರಿವು ಅಲ್ಲಿದ್ದವ್ರೆಲ್ರಿಗೂ ಉಂಟಾಗತ್ತೆ. ಅಪ್ಪ ಈ ವಯಸ್ಸಲ್ಲೂ ಕೂಡ ಮಹಾ ಖಡಾಖಂಡಿತದ ಮನುಷ್ಯರು ಅನ್ನೋ ಒಂದು ಅರಿವು ಪ್ರೊಫೆಸರರ ಮನಸ್ಸಿಗಾಗತ್ತೆ. ಮತ್ತೊಂದು ಮನಸ್ಸು, ಛೇ ನಾನು ನನ್ನ ಕಾರಲ್ಲೇ ಬರಬೇಕಾಗಿತ್ತು ಅಥವಾ ನಿನ್ನ ಡ್ರೈವರ್ನ ಕಳಿಸು ಅಂತ ದಿಗಂತನಿಗೆ ಫೋನ್ ಮಾಡಿಬಿಡ್ಬೇಕಾಗಿತ್ತು ಅಂತ ಖೇದ ಪಡ್ತಾ ಇರುತ್ತೆ. ಅಪ್ಪನ ಜೊತೆ ವಾದ ಮಾಡೋದು ಈ ಸಂದರ್ಭದಲ್ಲಿ ಸರಿಯಲ್ಲ ಅನ್ನೋ ತೀರ್ಮಾನ ಒಂದು ಕಡೆ ಆದರೆ, ಹೆಂಡತಿ ಸತ್ತ ಅವರು ವಾದ ಮಾಡೋ ಪ್ರಕೃತಿಯನ್ನ ಇನ್ನೂ ಉಳಿಸ್ಕೊಂಡಿದ್ದಾರೆ. ತಾಯಿ ಸತ್ತ ನನಗೆ ಆ ಪ್ರಕೃತಿ ಇಲ್ವಲ್ಲ ಅನ್ನೋ ಸೋಲು ಮತ್ತೊಂದು ಕಡೆ ಕಾಣ್ತಾ ಇರುತ್ತೆ. ಇಲ್ಲಿ ಕೂತು ತೀರ್ಮಾನ ಹೇಳಬೇಕಾಗಿಲ್ಲ, ತೀರ್ಮಾನ ಹೇಳು ಅಂತ ಅವರು ಕೇಳಿಲ್ಲ. ಅಲ್ಲದೆ ಅಮ್ಮನ ತಿಥಿಯನ್ನು ತಲೆ ಬೋಳಿಸ್ಕೊಂಡು ನಾನು ಮಾಡಬೇಕು, ಸುಬ್ಬಣ್ಣ ಭಾವ ಮಾಡಿದ್ರೆ ಸಾಕು ಅನ್ನೋ ಮೂಲ ಪ್ರಶ್ನೆ ನಾನು ಎತ್ತಿರೋದು ಅಲ್ಲ, ತಂಗಿಯರು ಎತ್ತಿರೋದು. ಒಂದು ದಿನವಾದರೂ ಆಲೋಚನೆ ಮಾಡಿ ಹೇಳಬಹುದು. ಇಷ್ಟಕ್ಕೂ ಈ ಕರ್ಮ ಶುರು ಆಗೋದು 7ನೇ ದಿನದಿಂದ ಅಂತೆ, ಇನ್ನೂ ಸಮಯ ಇದೆ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ನನಗೆ ಒಂದು ಅರ್ಜೆಂಟ್ ಕೆಲಸ ಇತ್ತು, ಲಕ್ಷ್ಮಿ ಫೋನ್ ಕೇಳ್ದವನೇ ಓಡ್ ಬಂದೆ ಅಂತ ಹೇಳ್ಬಿಟ್ಟು ಎಲ್ಲರ ಕಡೆಗೂ ಒಮ್ಮೆ ನೋಡ್ತಾರೆ. ತಂದೆ ಕೂತಿದ್ದ ಮಂಚದ ಕಟ್ಟು ಮುಟ್ಟಿ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಕಾರನ್ನ ಇಬ್ರು ಇವರನ್ನ ಅನುಸರಿಸ್ತಾರೆ. ತಿಂಡಿ ತಿಂದು ಹೋಗು, ಒಂಚೂರು ಕಾಫಿನಾದ್ರೂ ಕುಡಿ ಅಂತ ತಂಗಿಯರೆಲ್ಲ ಕಾರಿನ ಹತ್ರ ಬಂದು ಅನ್ವಯಿಸ್ತಾರೆ. ತಿಂಡಿಯನ್ನು ಊಟನೇ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಕಾರಿನ ಒಳಹೊಕ್ಕು ಕೂತು ಬಾಗಿಲು ಹಾಕ್ಕೊಂತಾರೆ. ಕಾರು ಊರನ್ನು ದಾಟದ ಮೇಲೆ ಕಾರ್ ನಡೆಸ್ತಿದ್ದವ್ರು ಹೇಳ್ತಾರೆ, ಸಾರ್ ನಮಗೆ ಸಂದರ್ಭ ಅರ್ಥ ಆಯಿತು. ಗೋಮಾಂಸ ಭಕ್ಷಣದ ಬಗ್ಗೆ ನೀವು ಹಿಂದೆ ಬರೆದಿದ್ದ ಲೇಖನ ನಿಮ್ಮ ನಿಬಂಧ ಸಂಗ್ರಹದಲ್ಲಿ ಇದೆ ಅಲ್ವೇ? ಎಷ್ಟೋ ಪ್ರಗತಿಪರ ಸಂಘಟನೆಗಳು, ರಾಜಕೀಯ ಪಕ್ಷಗಳು, Muslim League, Indian Christian Federation, ಧರ್ಮ ಸಮನ್ವಯ ಸಮಿತಿಗಳು ಇವನ್ನೆಲ್ಲ ಮುದ್ರಿಸಿ ಹಂಚ್ತಾ ಇವೆ ಅಲ್ವಾ? ನಮ್ಮ ಧರ್ಮ ಒಳಗೆ ಎಷ್ಟು ಜಡ್ಡು ಹಿಡಿದಿದೆ ಅನ್ನೋಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬಿಟ್ಟು ಪ್ರೊಫೆಸರ್ ಮಾತು ಶುರು ಮಾಡ್ತಾರೆ. ನಿಜವಾಗಿ ಜನ್ಮ ಕೊಟ್ಟ ಮಾನವ ತಾಯಿ ಸಂಬಂಧಕ್ಕಿಂತ ತಾಯಿ ಅಂತ ಕಲ್ಪಿಸಿರೋ ಪ್ರಾಣಿ ಹಸುವಿನ ಸಂಬಂಧ ಹೆಚ್ಚಿಂದ ಅಂತ ನಾನು ಒಂದು ಲೇಖವನ್ನು ಬರೀತೀನಿ, ಇನ್ನೊಂದು ಕ್ರಾಂತಿಯನ್ನು ಎಬ್ಬಿಸ್ತೀನಿ ಅಂತ ಪ್ರೊಫೆಸರ್ ಹೇಳ್ತಾರೆ. ಇಷ್ಟೊತ್ತಿಗೆ ಅವರಿಗೆ ಮತ್ತೆ ಪ್ರಖರತೆ ಬಂದಿರುತ್ತೆ. ನೀವು ಯಾಕೆ ಕ್ರಾಂತಿಕಾರಿಗಳಾದ್ರಿ, ವಿಚಾರವಾದಿಗಳಾದ್ರಿ ಅಂತ ಈಗ ಅರ್ಥ ಆಯಿತು ಸರ್ ಅಂತ ಬಂದವರಲ್ಲಿ ಒಬ್ರು ಹೇಳ್ತಾರೆ. ಸರ್, ನಾವಿಬ್ರು ಬೆಳಗಿಂದ ಏನೂ ತಿಂದಿಲ್ಲ, ನಿಮ್ದು ಬ್ರೇಕ್ಫಾಸ್ಟ್ ಆಗಿಲ್ಲ ಅಂತ ಕಾಣುತ್ತೆ, ಕುಣಿಗಲ್ಲಲ್ಲಿ ಏನಾದರೂ ತಿನ್ಬೇಕು ಅಂದಾಗ ಹೌದು ನನಗೂ ಬೇಕು ಅಂತ ಅವರಂತಾರೆ. ವೆಜ್ ಆರ್ ನಾನ್ ವೆಜ್ ಅಂತ ಕಾರ್ ನಡೆಸೋರು ಕೇಳ್ತಾರೆ. Non veg as a protest ಅಂತ ನಿರಾಳವಾಗಿ ಪ್ರೊಫೆಸರ್ ಹೇಳ್ತಾರೆ. ಬಾರ್ ಅಂಡ್ ರೆಸ್ಟೋರಾದಲ್ಲಿ ಕೂತ್ಕೊಳ್ಳೋ ಹೊತ್ತಿಗೆ ಪ್ರೊಫೆಸರ್ಗೆ ತಲೆ ಜೂಯಿ ಅಂತ ಇರುತ್ತೆ, ಏನೋ ಒಂದು ರೀತಿಯ ಕುಸಿಯುವ ಭಾವ ಇರುತ್ತೆ. ಅದಕ್ಕೊಂದು ಅವಲಂಬನೆಯನ್ನು ಕೊಟ್ಟು ಎತ್ತು ನಿಲ್ಲಿಸಬೇಕು, ಇಲ್ಲಿದ್ರೆ ತಡ್ಕೊಳ್ಳೋದು ಕಷ್ಟ ಅನಿಸುತ್ತೆ. ಒಂದೆರಡು ಸಿಗರೇಟ್ ಸೇದಿದ್ರೆ ಸಾಕಾಗೋದಿಲ್ಲ. Do you mind me ordering a peg ಅಂತಂತಾರೆ. Not at all sir, ಆದರೆ ಇವರು ಡ್ರೈವ್ ಮಾಡಬೇಕು, ಬೆಂಗಳೂರಲ್ಲಿ ನಾನು ಆಫೀಸ್ಗೆ ಹೋಗಬೇಕು, ನೀವೊಬ್ಬರೇ ತಗೊಳ್ಳಿ ಅಂತ ಮತ್ತೊಬ್ರು ಹೇಳ್ತಾರೆ. ಎ ಪೆಗ್ ಅನ್ನೋದು ಇಂಗ್ಲಿಷ್ ಭಾಷೆಯ ಒಂದು ಉಕ್ತಿ ಅನ್ನೋದು ಅವರಿಬ್ಬರಿಗೂ ಗೊತ್ತಿರುತ್ತೆ, ಇವ್ರಿಗಂತೂ ಗೊತ್ತೇ ಇರುತ್ತೆ. ಮೇಜಿನ ಮೇಲೆ ಮೊದಲು ತಂದಿಟ್ಟ ಆಮ್ಲೆಟನ್ನು ನೋಡ್ತಾರೆ. ನಿಮ್ಮ ಹೋಟೆಲಲ್ಲಿ ಬೀಫ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದೆಲ್ಲ ಬೆಂಗಳೂರು ಸಿಟಿಲಿ ಸರ್, ಇಲ್ಲಿ ಮಾಡಿದ್ರೆ ಹಳ್ಳಿ ಜನ ನಮ್ಮ ಹೋಟೆಲ್ಗೆ ಬೆಂಕಿನೇ ಹಾಕ್ಬಿಡ್ತಾರೆ. ನಮ್ಮಲ್ಲಿ ಏನಿದ್ರು ಕೋಳಿ, ಕುರಿ, ಆಡು, ಹಂದಿ ತುಂಬ ಅಪರೂಪ. ಯಾಕೆ ಸರ್ ಅಂತ ಹೋಟೆಲ್ ಅವನು ಕೇಳ್ತಾನೆ. ಸುಮ್ಮನೆ ಕೇಳಿದೆ ಅಂತ ಪ್ರೊಫೆಸರ್ ತಮ್ಮ ಇಬ್ಬರು ಸಂಗಡಿಗರ ಕಡೆಗೆ ನೋಡಿ ಧೈರ್ಯ ಪ್ರಕಟಿಸುವಂತಹ ನಗೆಯನ್ನ ನಗುತ್ತಾರೆ. ಆನಂತರ ಕಾರಿನ ವಿಶಾಲವಾದ ಹಿಂದಿನ ಸೀಟಿನಲ್ಲಿ ಮಲ್ಕೊಂಡು ನಿದ್ದೆಯನ್ನು ಕೂಡ ಮಾಡಿಬಿಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.